ಎಲ್ಲರಿಗೂ ವೀರು ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ವಿದ್ಯಾರ್ಥಿಗಳೇ, ನಾನು ಈ ತರಗತಿಗಳನ್ನ ಮಾಡ್ತಾ ಇರ್ತಕ್ಕಂಥದ್ದು ಪರೀಕ್ಷಾ ದೃಷ್ಟಿಯಿಂದ. ಇವತ್ತು ಎರಡನೇ ಸೆಮಿಸ್ಟರ್ ಬಿ ಸಿ ಎ ವಿಮರ್ಶನ ಲೇಖನಗಳಾಗಿರ್ತಕ್ಕಂತಹ ಬಸವಣ್ಣನ ಮಹಾಮನೆ ಪರಿಕಲ್ಪನೆ ಡಾಕ್ಟರ್ ಬಸವರಾಜ ಕಲ್ಗುಡಿಯವರು ಬರೆದಿರ್ತಕ್ಕಂತಹ ಈ ಲೇಖನಗಳ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನೆಲ್ ಅನ್ನ ಅಥವಾ ವೀರು ಕನ್ನಡ ಯೂಟ್ಯೂಬ್ ಚಾನೆಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಹಾಗೇನೆ ಫಸ್ಟ್ ಬಿ ಸಿ ಎ ವಿದ್ಯಾರ್ಥಿಗಳಿಗೂ ಕೂಡ ಶೇರ್ ಮಾಡಿ. ಹಾಗೇನೆ ನಾಲ್ಕನೇ ಸೆಮಿಸ್ಟರ್ ವಿದ್ಯಾರ್ಥಿಗಳು ಯಾರಾದ್ರೂ ಇದ್ರೆ, ನಿಮ್ಗೆ ಪರಿಚಿತರಿದ್ರೆ ಅವ್ರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ಕಾಮೆಂಟ್ಸ್ ಕೂಡ ಮಾಡಿ ಹಾಗೆ ಅಂತ ಹೇಳ್ತಾ ಈಗ ಈ ಲೇಖನದ ಬಗ್ಗೆ ಚರ್ಚೆಯನ್ನ ಮಾಡೋಣ. ನೋಡಿ, ಇವೆಲ್ಲ ವಿಮರ್ಶಾ ಲೇಖನಗಳು ಪರೀಕ್ಷಾ ದೃಷ್ಟಿಯಿಂದ, ಯಾಕೆಂದ್ರೆ ಪರೀಕ್ಷೆಯಲ್ಲಿ ಕೇಳೇ ಕೇಳ್ತಾರೆ ನಿಮ್ಗೆ. ಈಗ ಎಂಟು ಅಂಕಗಳಿಗೆ ಈ ಉದಾಹರಣೆಗೆ ಬಸವಣ್ಣನ ಮಹಾಮನೆಯ ಪರಿಕಲ್ಪನೆಯ ಬಗ್ಗೆ ಹೋದ್ಸತಿ ಹತ್ತು ಅಂಕಗಳಿಗೆ ಬಂದಿತ್ತು. ಈಗ ಅನುಭವ ಮಂಟಪ ಅಥವಾ ಮಹಾಮನೆ ಅಂತ ಎಲ್ಲ ಈಗ ಎರಡು ಅಂಕಗಳಿಗೆ ಕೇಳಿರ್ತಾರೆ. ಹಾಗಾಗಿ ಇಲ್ಲಿ ಡಾಕ್ಟರ್ ಬಸವರಾಜ ಕಲ್ಗುಡಿ ಸರ್ ಅವರು ಅದ್ಭುತವಾಗಿ ಈ ಮಹಾಮನೆಯ ಪರಿಕಲ್ಪನೆಯನ್ನ ಹೇಳ್ತಾ ಹೋಗ್ತಾ ಇದ್ದಾರೆ. ನೋಡಿ, ಆಶಯದಲ್ಲಿಯೇ ಲೇಖಕರು ಮಾತನಾಡ್ತಾ ಇದ್ದಾರೆ. ಇಲ್ಲಿ ಅಹಂ ನಿರಸನದಿಂದ ವ್ಯಕ್ತಿತ್ವದೊಳಗೆ ಆಗುವಂತಹ ಅಗಾಧವಾದ ಪರಿಣಾಮಗಳು ಈ ಲೇಖನದಲ್ಲಿ ಉಲ್ಲೇಖಿತವಾಗಿವೆ. ನೋಡಿ, ಅಹಂ ನಿರಸನ, ಮನುಷ್ಯ ಏನ್ ಮಾಡ್ಬೇಕಪ್ಪ ಅಂದ್ರೆ ನಾನು ಅನ್ನುವಂತ ಅಹಂಕಾರವನ್ನ ಮೊದಲು ಕಿತ್ತಾಕ್ಬೇಕು ಮನಸ್ಸಿನಿಂದ. ಆಗ ಅವನೊಬ್ಬ ಪರಿಪೂರ್ಣವಾಗಿ ಮದ ಮನುಷ್ಯನಾಗ್ತಾನೆ ಅಂತಕ್ಕಂಥದ್ದು ಈ ಲೇಖನದಲ್ಲಿ ಉಲ್ಲೇಖ ಇದೆ. ಹಾಗೇನೆ ಜೀವನದ ಬಗ್ಗೆ ಇರುವಂತಹ ಅಗಾಧವಾದ ಪ್ರೀತಿ, ಹಾಗೆ ಅನುಭಾವಿಕ ಎತ್ತರದ ಒಂದು ಪರಿವರ್ತನೆಯನ್ನ ನಾವಿಲ್ಲಿ ಗಮನಿಸ್ತಾ ಇದ್ದೀವಿ. ಆ ಅನುಭಾವಿಕ ಎತ್ತರದ ಹಾಗೇನೆ ಮೇಲು ಕೀಳಿರಿಮೆಗಳು ಇವುಗಳ ಬಗ್ಗೆ ಅರ್ಥೈಸಿಕೊಳ್ಳಬೇಕಾಗಿದೆ. ಹಾಗೇನೆ ಎಚ್ಚರಗೊಂಡು ಕೂಡ ಈ ಲೇಖನ ಧ್ವನಿಸುತ್ತದೆ. ಮೇಲು ಕೀಳು ಅಂತಕ್ಕಂಥ ಭಾವನೆಗಳು ನಮ್ಮ ಮನುಷ್ಯ ಕಿತ್ತೊಗಿಬೇಕು ಅಂತಕ್ಕಂಥದ್ದನ್ನ ಈ ಮಹಾಮನೆಯ ಪರಿಕಲ್ಪನೆ ಲೇಖನದಲ್ಲಿ ನಾವು ಚರ್ಚೆ ಮಾಡ್ತಾ ಇದೀವಿ. ಇದಿಷ್ಟು ಆಶಯ.
ಹಾಗೇನೆ ನಾವು ಶರಣರ ಅಣ್ಣ ಬಸವಣ್ಣ, ಆ ಮಹಾನ್ ಚೇತನನ ಬಗ್ಗೆ ನಾವು ವಿಚಾರಗಳನ್ನ ತಿಳ್ಕೊಳ್ತಾ ಇದೀವಿ. ನೋಡಿ, ಬಸವ ಜಯಂತಿ ದಿನ ಬಂದ ಕೂಡಲೇ ಬಹುಪಾಲು ಜನಮಾನಸದ ನೆನಪಿನಲ್ಲಿ ಹನ್ನೆರಡನೇ ಶತಮಾನದ ಕಲ್ಯಾಣ ಕ್ರಾಂತಿಯ ಕಡೆಗೆ ಹೊರಳುತ್ತದೆ. ನೋಡಿ, ಹನ್ನೆರಡನೇ ಶತಮಾನದ ತಕ್ಷಣ ವಚನ ಸಾಹಿತ್ಯ ನಮಗೆ ಬಸವಣ್ಣ, ಅನೇಕ ವಚನಕಾರರು ನಮ್ಮ ಕಣ್ಣು ಮುಂದೆ ಬರ್ತಾರೆ ಅಂತಕ್ಕಂಥದ್ದು. ನೋಡಿ, ಬಹುಪಾಲು ಕಾಯಕ ಜೀವಿಗಳು ಸೇರಿ ಬದುಕಿನ ಹೊಸ ಹೊಸ ದರ್ಶನವನ್ನ ಕಂಡುಕೊಂಡಂತಹ ಹಾಗೂ ಕಾಣಿಸದೆ ಒಂದು ಮಹತ್ವದ ಕ್ಷಣದಂತೆ ಹಲವರಿಗೆ ಕಂಡರೆ ಇನ್ನೂ ಅನೇಕರಿಗೆ ಬಸವಣ್ಣ ಭಕ್ತಿ ಭಂಡಾರಿಯಾಗಿಯೇ ನಾಯಕನಾಗಿಯೇ ನೆನಪು ದೈವಕ್ಕೇರಿಸಿದ ಮಹಾನ್ ಈ ಮಾನವನ ಬಗ್ಗೆ ಅಥವಾ ಮಹಾಮಾನವನ ಬಗ್ಗೆ ನಾವು ತಿಳ್ಕೊಳ್ತಾ ಇದ್ದೀವಿ. ನೋಡಿ, ಬಸವಣ್ಣನನ್ನ ನಾವು ದೈವಕ್ಕೆ ಹೋಲಿಸಿದೀವಿ. ಯಾಕೆಂದ್ರೆ ಬಸವಣ್ಣ ಕಾಯಕವೇ ಕೈಲಾಸ ಅಂತಕ್ಕಂಥ ಒಂದು ಪರಿಕಲ್ಪನೆಯನ್ನ ಹುಟ್ಟಾಕ್ತಂತಹ, ಹಾಗೇನೆ ಒಂದು ಕಲ್ಯಾಣ ಕ್ರಾಂತಿಯನ್ನ ಮಾಡಿರ್ತಕ್ಕಂತಹ ಮಹಾನ್ ಚೇತನ. ಹಾಗೇನೆ ನಾವು ಒಂದು ರೀತಿಯಲ್ಲಿ ಶರಣರ ಅಣ್ಣ ಅಂತಾನೆ ನಾವು ಬಸವಣ್ಣನನ್ನ ಕರಿತೀವಿ. ಹಾಗಾದ್ರೆ ಬಸವಣ್ಣನವರು ಆ ಮಹಾಮನೆಯ ಪರಿಕಲ್ಪನೆ ಅಥವಾ ಅನುಭವ ಮಂಟಪ ಅಥವಾ ಮಹಾಮನೆ ಅಂತ ಕರಿತೀವಿ. ಅಲ್ಲಿ ಯಾವ ರೀತಿ ಆ ಎಲ್ಲಾ ವರ್ಗಗಳ ಜನರು ಅಲ್ಲಿ ಸೇರಿರ್ತಾರೆ. ಅಲ್ಲಿ ಸೇರಿದಂತ ಸಂದರ್ಭದಲ್ಲಿ ಕಾಯಕದ ಒಂದು ಮಹತ್ವವನ್ನ ಹೇಳ್ತಕ್ಕಂಥದ್ದು, ಹಾಗೇನೆ ಜಾತಿಗಳ ಬಗ್ಗೆ ಅಲ್ಲಿ ಯಾವುದೇ ರೀತಿಯಾಗಿ ಜಾತ್ಯತೀತವಾಗಿ ಎಲ್ಲರೂ ಇರ್ತಕ್ಕಂತಹದ್ದನ್ನ ಹನ್ನೆರಡನೇ ಶತಮಾನದಲ್ಲಿಯೇ ನಾವು ಜಾತ್ಯತೀತವಾಗಿ ಬದುಕದನ್ನ ಬಸವಣ್ಣವರು ನಮಗೆ ತಿಳಿಸಿದ್ರು. ಯಾವುದು ಮಹಾಮನೆಯ ಪರಿಕಲ್ಪನೆಯಲ್ಲಿ ನಾವು ಇಲ್ಲಿ ಗಮನಿಸಬಹುದು. ಅಥವಾ ಅನುಭವ ಮಂಟಪದ ಇಲ್ಲಿ ಸ್ಥಾಪನೆಯನ್ನ ಮಾಡಿ ಅದಕ್ಕೆ ಅಧ್ಯ ಇಲ್ಲಿ ಬಸವಣ್ಣನವರು ಸ್ಥಾಪನೆ ಮಾಡಿದ್ರೆ ಅಧ್ಯಕ್ಷರನ್ನಾಗಿ ಅಲ್ಲಿ ಅಲ್ಲಮ ಪ್ರಭುವನ್ನ ಆ ಅಲ್ಲಮ ಪ್ರಭು ಅನುಭವ ಮಂಟಪಕ್ಕೆ ಇಲ್ಲಿ ಅಥವಾ ಮಹಾಮನೆಗೆ ಅಧ್ಯಕ್ಷನಾಗಿರ್ತಕ್ಕಂಥದ್ದನ್ನ ನಾವೆಲ್ಲ ಗಮನಿಸಿರ್ತೀವಿ. ನೋಡಿ, ಹನ್ನೆರಡನೇ ಶತಮಾನದಿಂದ ನಮ್ಮ ನಡುವೆ ತಂದುಕೊಳ್ಳುವುದು ಎಂದರೆ ಏನು? ನೋಡಿ, ಹನ್ನೆರಡನೇ ಶತಮಾನವನ್ನ ನಾವು ಇವತ್ತು ನೆನಪಿಸ್ಕೊಳ್ತಾ ಇದೀವಿ ಅಂತಂದ್ರೆ ಅದಕ್ಕೆ ಹನ್ನೆರಡನೇ ಶತಮಾನದ ಚರಿತ್ರೆ ನಮ್ಮನ್ನ ನೆನಪಿಸುತ್ತೆ. ನೋಡಿ, ಬುದ್ಧ ಬಸವನಂತಹ ವ್ಯಕ್ತಿಗಳನ್ನ ನಮ್ಮ ಜೀವನದಲ್ಲಿ ನಾವು ಜೀವನ ರೂಪಿಸಿದಂತೆ ಚಿಂತನೆಯ ಆಕೃತಿಗಳು ನಮ್ಮನ್ನ ಭಾವಿಸಿದರೆ ಅವರನ್ನೆಲ್ಲ ನಮ್ಮ ನಡುವೆ ಅಥವಾ ನಮ್ಮ ಬದುಕಿನ ಮಾರ್ಪಾಡಿಗೆ ಕಾರಣವಾಗುವಂತಹ ಸಂವೇದನೆಗಳಿಗಾಗಿಯೇ ಸೇರುತ್ತವೆ. ಇಂತಹ ಒಂದು ಮಹಾನ್ ಅಂಶವನ್ನ ನಾವು ಇಂದು ತಿಳಿಯಬೇಕಾಗಿದೆ. ನೋಡಿ, ಬುದ್ಧ, ಬಸವ, ಗಾಂಧಿ, ಅಂಬೇಡ್ಕರ್ ಹುಟ್ಟಿದಂತಹ ನಾಡಲ್ಲಿ ನಾವು ಬದುಕನ್ನ ಕಟ್ಕೊಂಡಿದೀವಿ. ಆದ್ರೆ ಅವರ ಆದರ್ಶಗಳನ್ನ ನಾವು ಎಲ್ಲೋ ಒಂದ್ ಕಡೆ ಅನುಸರಿಸ್ಬೇಕಾಗ್ ಅನುಸರಿಸ್ಬೇಕು ಅಂತಕ್ಕಂಥದ್ದನ್ನು ಕೂಡ ನಾವಿಲ್ಲಿ ಗಮನಿಸ್ಬೋದು.
ನೋಡಿ, ಶುದ್ಧ ಅನುಭಾವಿಕ ಸಂವೇದನೆ ಬಸವಣ್ಣನವರ ಮಹಾಮನೆಯ ಸೃಷ್ಟಿ ಶುರುವಾಗುವುದೇ ಇಲ್ಲಿ. ನೋಡಿ, ಶುದ್ಧ ಮನಸ್ಸಿನಿರ್ತಕ್ಕಂಥವನು ಮಾತ್ರ ಬಸವಣ್ಣನ ಮಹಾಮನೆಯಲ್ಲಿ ಇರುವುದಕ್ಕೆ ಯೋಗ್ಯ ಅಂತಕ್ಕಂಥದ್ದು ನಾವು ಹನ್ನೆರಡನೇ ಶತಮಾನದಲ್ಲಿಯೇ ನಾವು ಗಮನಿಸ್ತಾ ಇದೀವಿ. ನೋಡಿ, ಮಹಾಮನೆಯ ಸೃಷ್ಟಿ ನಮ್ಮಲ್ಲಿ ನಮ್ಮಲ್ಲಿಯೂ ಕೂಡ ಆಗೊಂದು ಮಹಾಮನೆಯ ಸೃಷ್ಟಿಯಾಗಬೇಕಾದದ್ದು ನಮ್ಮೊಳಗಿನಿಂದಲೇ. ಮಹಾಮನೆ ಅನುಭವ ಮಂಟಪ ಅಥವಾ ಕದಳಿ ಇವುಗಳನ್ನ ಹನ್ನೆರಡನೇ ಶತಮಾನಗಳಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಇವು ಸ್ಥಳಗಳು ಅಂತ ಭಾವಿಸ್ತಾ ಇದ್ವು. ಮಹಾಮನೆ ಆಗಿರ್ಬೋದು, ಅನುಭವ ಮಂಟಪ ಆಗಿರ್ಬೋದು, ಕದಳಿ ಇವೆಲ್ಲವೂ ಸ್ಥಳಗಳು ಅಂತ ಒಂದು ಪರಿಭಾವನೆಯನ್ನ ನಾವಿಟ್ಕೊಂಡಿದ್ದು. ಹಾಗೇನೆ ಮುಂದೆ ಹೋದಂತಹ ಸಂದರ್ಭದಲ್ಲಿ ನೋಡಿ, ಅಲ್ಲಿ ವರ್ತಮಾನದಲ್ಲಿ ಈ ಕ್ಷಣದಲ್ಲಿ ನನ್ನೊಳಗೆ ಪರಿವರ್ತನೆಯಾಗುವುದು. ನೋಡಿ, ಮಹಾಮನೆ ಎಂತಹ ವ್ಯಕ್ತಿಗಳನ್ನು ಕೂಡ ಪರಿವರ್ತನೆ ಮಾಡ್ತಾ ಇತ್ತು ಅಂತಕ್ಕಂಥದ್ದು. ಅದು ಮನಸ್ಸಿನ ಒಳಗಿನಿಂದ ಇದು ಮಹಾಮನೆ ಅಂತಕ್ಕಂಥ ಒಂದು ಕಲ್ಪನೆ ಮನುಷ್ಯನಲ್ಲಿ ಪರಿಕಲ್ಪನೆ ಮೂಡಬೇಕು ಅಂತಕ್ಕಂಥದ್ದು ಬಸವಣ್ಣನವರ ಚಿಂತನೆಗಳಾಗಿತ್ತು. ನೋಡಿ, ಅಕ್ಕ ಮಹಾದೇವಿಯವರು ವಚನವೊಂದರಲ್ಲಿ ಹೇಳ್ತಾರೆ, ಕದಳಿ ಮತ್ತು ಕಲ್ಯಾಣವನ್ನ ವರ್ಣಿಸುವ ಬಗೆಯನ್ನ ನೋಡಬೇಕು. ಕದಳಿ ಮತ್ತು ಕಲ್ಯಾಣವನ್ನ ನೋಡಿ, ಕಲ್ಯಾಣ ಅಥವಾ ಕದಳಿ ಎಂಬುದು ತನು ಮನ, ಕದಳಿ ಎಂಬುದು ಭವಘೋರ ಅರಣ್ಯ. ಇಂತಹ ತನು ಮನ ಉಳ್ಳ ಭವವನ್ನ ಗೆದ್ದು ನಿಲ್ಲುವುದು ಹೇಗೆ? ನೋಡಿ, ಅವ್ರು ಹೇಳ್ತಾ ಇದ್ದಾರೆ, ಕದಳಿ ಅಂತಕ್ಕಂಥದ್ದು ತನು ಮನ ಎಲ್ಲವೂ ಒಂದು ಭವದ ಅಂದ್ರೆ ಮ ಪುನರ್ಜನ್ಮದ ಒಂದು ಅರಣ್ಯ ಇದ್ದ ಹಾಗೆ ಎನ್ನುವಂತಹ ಒಂದು ಪ್ರಶ್ನೆ. ಅದಕ್ಕೆ ಅಕ್ಕ ಮಹಾದೇವಿಯವರು ಒಂದು ಮಾತನ್ನ ಹೇಳ್ತಾರೆ ಮಹಾಮನೆಯ ಬಗ್ಗೆ ಕುರಿತು ಕೇಳ್ತಾರೆ. ಮಹಾಮನೆಯ ಪರಿಕಲ್ಪನೆ ಕೇಳಿದಾಗ ಕೆಲವೊಂದು ವಿಚಾರಗಳನ್ನ ಹೇಳ್ತೀನಿ, ಆ ವಿಚಾರಗಳನ್ನ ನೀವು ಬರೆದ್ರೆ ಸಾಕು. ನೋಡಿ, ಅಕ್ಕ ಮಹಾದೇವಿಯವರು ಏನ್ ಹೇಳ್ತಾರೆ ಸರ್ ಮಹಾಮನೆಯ ಪರಿಕಲ್ಪನೆಯ ಬಗ್ಗೆ? ಆಸೆ ಆಮಿಷವುಳ್ಳವನಿಗೆ ಕಲ್ಯಾಣ, ಆಸೆ ಆಮಿಷವುಳ್ಳವನು ಕಲ್ಯಾಣಕ್ಕೆ ಹೋಗಬಾರದು ಅಂತ. ಕಲ್ಯಾಣಕ್ಕೆ ಹೋಗಬಾರದು, ಯಾಕೆಂದ್ರೆ ಬಿಜ್ಜಳನ ಸಾಮ್ರಾಜ್ಯ, ಕಲಾಚೂರಿ ವಂಶಸ್ಥರು ಆಳಿರ್ತಕ್ಕಂತಹ ಕಲ್ಯಾಣ ಸಾಮ್ರಾಜ್ಯಕ್ಕೆ ಆಸೆ ಉಳ್ಳವನು ಆಮಿಷ ಉಳ್ಳವನು ಹೋಗಬಾರದು ಅಂತ ಅಕ್ಕಮಹಾದೇವಿ ಒಂದು ವಚನಗಳಲ್ಲಿ ಹೇಳ್ತಾ ಹೋಗ್ತಾರೆ. ನಮ್ಮ ಕಲ್ಯಾಣದೊಳಗೆ ಹೋಗಬೇಕಾದರೆ ಆಸೆ ಆಮಿಷಗಳನ್ನ ಬಿಡಬೇಕು ಅವನು ಅಂತ, ಓಕೆನಾ? ಹಾಗಾಗಿ ಅದಕ್ಕೆ ಹೇಳ್ತಾ ಇದ್ರೆ ಅಹಂ ನಿರಸನಂ, ಅಹಂಕಾರವನ್ನ ಬಿಡಬೇಕು ಅಂತಕ್ಕಂಥದ್ದು. ಈಗ ನೋಡಿ, ಎನ್ನ ನುಡಿಯೊಂದು ಪರಿ ಎನ್ನ ನಡೆಯೊಂದು ಪರಿ ಅಂತಕ್ಕಂಥದ್ದು. ನಾನು ನಡೀತಾ ಇರ್ತಕ್ಕಂತಹ ದಾರಿನೇ ಬೇರೆ, ನಾನು ಹೇಳ್ತಾ ಇರ್ತಕ್ಕಂತಹ ಮಾತೇ ಬೇರೆ ಅಂತಕ್ಕಂಥದ್ದು. ಯಾಕೆ ಅಂದ್ರೆ ನುಡಿದಂತೆ ನಡೆಯಬೇಕು ಅಂತಕ್ಕಂತಹ ಒಂದು ವಿಚಾರವನ್ನ ವಚನದಲ್ಲಿ ಹೇಳ್ತಾ ಇದ್ದಾರೆ. ಯಾಕೆಂದ್ರೆ ಮನುಷ್ಯ ಯಾವತ್ತೂ ಕೂಡ ನುಡಿದಂತೆ ನಡೆಯುವಂತಹ ವ್ಯಕ್ತಿಯಾಗಿರ್ಬೇಕು ಅಂತಕ್ಕಂಥದ್ದನ್ನ ಹೇಳ್ತಾ ಇದ್ದಾರೆ. ಹಾಗೇನೆ ನಾವು ಮುಂದುವರೆದಂತೆ ನೋಡೋದಾದ್ರೆ ಮಹಾಮನೆಯ ಕರಿ ಪರಿಕಲ್ಪನೆಯಲ್ಲಿ ಇನ್ನು ಕೆಲವೊಂದು ವಿಚಾರಗಳನ್ನ ಮಾತಾಡೋದಾದ್ರೆ ನೋಡ್ರಿ, ಮನುಷ್ಯನಿಂದ ಅತೀತವಾದಂತಹ ಅಲೌಕಿಕ ದೈವವನ್ನ ನಿರಾಕರಿಸಿದಂತಹ ವಚನಕಾರರು ಯಾವ ದೇಹದೊಳಗೆ ದೈವ ಅಥವಾ ದೇಹವೇ ದೇವಾಲಯ ಎಂಬ ಪರಮಾರ್ಥವನ್ನ ಬಹು ಮುಖ್ಯವೆಂದು ತಿಳಿಸಿದ್ರೋ ಅದರ ಅಂತಃಸತ್ವಗಳು ನಮ್ಮ ಕಾಲದಲ್ಲಿಯೂ ಕೂಡ ಪ್ರಮುಖವಾಗಬೇಕಾಗಿ ತಿಳಿಯುವ ಅಂಶಗಳು ರೂಪುಗೊಳ್ಳುತ್ತವೆ. ನೋಡಿ, ಬಸವಣ್ಣನವರು ಅಥವಾ ವಚನ ಸಾಹಿತ್ಯದ ಸಂದರ್ಭದಲ್ಲಿ ಏನ್ ಹೇಳ್ತಾ ಇದ್ದಾರೆ, ಮನು ಇಲ್ಲಿ ಯಾವ ದೇಹದೊಳಗೆ ದವ್ಯ ಇಲ್ಲಿ ದೈವ ಅಂತಕ್ಕಂಥದ್ದು, ದೇಹವೇ ದೇವಾಲಯ. ದೇವ್ರು ಎಲ್ಲಿದ್ದಾನಪ್ಪ ಅಂದ್ರೆ ದೇಹದೊಳಗಡೆನೆ ಇದ್ದಾನೆ, ಅಥವಾ ನೀವು ಮಾಡುವಂತಹ ಕಾಯಕದಲ್ಲಿ ದೇವರಿದ್ದಾನೆ ಅಂತದ ಕಾಯಕದ ಕಾಯಕವೇ ಕೈಲಾಸ ಅಂತಕ್ಕಂತಹ ಬಸವಣ್ಣನವರ ಸಿದ್ಧಾಂತಗಳ ಬಗ್ಗೆ ನಾವು ಮಾತನಾಡ್ತಾ ಇದೀವಿ. ದೇಹವೇ ದೇಗುಲ ಅಂತಕ್ಕಂಥದ್ದು. ಹಾಗೇನೆ ಮುಂದುವರೆದಂತೆ ನಾವು ದೇಹ ಇಲ್ಲಿ ಎಲ್ಲ ಏನ್ ಹೇಳ್ತಾ ಇದ್ದಾರಪ್ಪ ಅಂತಂದ್ರೆ, ನಮ್ಮ ಅಂತಃಸತ್ವಗಳು, ನಮ್ಮ ಮನಸ್ಸು ಆತ್ಮದಲ್ಲಿ ದೇವರಿದ್ದಾನೆ, ಆತ್ಮವೇ ಪರಮಾತ್ಮ ಅಂತಕ್ಕಂಥದ್ದು. ಹೊರಗಿನ ದೇವರುಗಳು ಮನುಷ್ಯನ ಅಂತಃಶಕ್ತಿಗಳಿಗೆ ಪೂರಕವೇ ಎನ್ನುವ ಪ್ರಶ್ನೆಯನ್ನ ಹಾಕಿಕೊಳ್ಳಬೇಕಾಗಿದೆ. ಹಾಗಾದ್ರೆ ಹೊರಗೆ ಇರ್ತಕ್ಕಂಥ ದೇವರುಗಳು ಮನುಷ್ಯನಿಗೆ ಎಲ್ಲೋ ಒಂದ್ ಕಡೆ ಅಂತಃಶಕ್ತಿಗೆ ಪೂರಕವಾಗಿರ್ತಕ್ಕಂಥ ದೇವರುಗಳ ಅಂತಕ್ಕಂಥದ್ದು. ಹಾಗಾದ್ರೆ ಬಸವಣ್ಣನವರ ಪ್ರಕಾರ ದೇಹವೇ ದೇವಾಲಯ ಅಲ್ವಾ? ಇಲ್ಲಿ ಅದಕ್ಕೆ ಹೇಳ್ತಾ ಇದ್ದಾರೆ ದೇಹವೆಂಬ ನೋಡಿ, ಮಹಾಮನೆ ನಾವು ಮಾತಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ, ಅನುಭವ ಮಂಟಪದ ಬಗ್ಗೆ ಮಾತಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಸ್ವಪ್ರಜ್ಞೆ, ಸ್ವಂತ ಪ್ರಯತ್ನ ಹಾಗೂ ಪ್ರಜ್ಞ ವಿವೇಕಿಗಳ ಸಂಗಮವೂ ಕೂಡ ಇಲ್ಲಿ ಪ್ರಮುಖವಾಗಿರಬೇಕಾದ ಅಗತ್ಯ ವಚನಕಾರರು ತಿಳಿಸಿದ್ದಾರೆ. ನೋಡಿ, ನಾವು ಕೆಲವೊಂದು ವಿಚಾರಗಳನ್ನ ದೇಹವೆಂಬ ಮನೆ ಮಹಾಮನೆಯಾಗಬೇಕಾದ ಅಗತ್ಯಗಳನ್ನ ಹೇಳುವಂತಹ ಮೂರು ಮುಖ್ಯ ವಚನಗಳನ್ನ ನಾವಿಲ್ಲಿ ಗಮನಿಸ್ತಾ ಇದ್ದೀವಿ. ನೋಡಿ, ಮಹಾಮನೆ ಪರಿಕಲ್ಪನೆಯಲ್ಲಿ ನೋಡ್ರಪ್ಪ, ಮೂರು ವಚನಗಳನ್ನ ಕೊಟ್ಟಿದ್ದಾರೆ. ಆ ವಚನಗಳ ವಿಚಾರಗಳನ್ನ ತಿಳ್ಕೊಂಡು ನೀವು ಬರೆದ್ರೆ ಆಯ್ತು. ಮಹಾಮನೆ ಪರಿಕಲ್ಪನೆ ಅಂತಕ್ಕಂಥದ್ದು ತುಂಬಾ ಸುಲಭ. ಆ ಮೂರು ವಚನಗಳನ್ನ ನಾನು ನಿಮ್ಗೆ ಹೇಳಿ ಅರ್ಥೈಸಿ ಅದರ ವಿಚಾರಗಳನ್ನ ತಿಳಿಸ್ತೀನಿ, ಓಕೆನಾ? ನೋಡಿ, ಮಹಾಮನೆ ಮೊದಲನೇ ಒಂದು ವಿಚಾರವನ್ನ ನೀವು ನೆನಪೇ ಇಟ್ಕೊಳ್ಳೋದಾದ್ರೆ ಅಲ್ಲಿ ಬಸವಣ್ಣನವರ ವಿಚಾರಗಳನ್ನ ಮಾತಾಡ್ದು ಅವನ್ನ ತರಬೇಕು. ಹಾಗೇನೆ ದೇಹವೇ ದೇಗುಲ ಅಂತಕ್ಕಂಥದ್ರ ಬಗ್ಗೆ ಹೇಳ್ದು. ಈಗ ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಶಿರವೇ ಒನ್ನ ಕಳಸವಯ್ಯ ಕೂಡಲ ಸಂಗಮ ದೇವ ಕೇಳಯ್ಯ, ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ. ನೋಡಿ, ಬಸವಣ್ಣನವರ ವಚನ ಇದೆಯಲ್ಲ, ಇಲ್ಲಿ ಗಮನಿಸ್ಬೇಕಾಗಿದೆ ನಾವು. ಉಳ್ಳವರು ಶಿವಾಲಯ ಮಾಡುವರು. ನೋಡಿ, ದೇಗುಲ ಅವ್ರು ಏನ್ ಹೇಳ್ತಾ ಇದ್ರೆ, ಉಳ್ಳವರು ಏನ್ ಮಾಡ್ತಾರಪ್ಪ ಅಂದ್ರೆ ಶ್ರೀಮಂತರು ದೇವಾಲಯಗಳನ್ನ ಕಟ್ತಾರೆ ಅಥವಾ ದೊಡ್ಡ ಬಹುಮಾಡಿ ಬಂಗಲೆಗಳನ್ನ ಕಟ್ತಾರೆ. ನಾನೇನು ಮಾಡಲಿ ಬಡವನಯ್ಯ, ನಾನು ಬಡವ, ಎನ್ನ ಕಾಲೇ ಕಂಬವಯ್ಯ. ಇಲ್ಲಿ ಎಲ್ಲೋ ಒಂದ್ ಕಡೆ ಏನ್ ಮಾಡ್ತಾ ಇದ್ರೆ, ಎನ್ನ ನನ್ನ ನನ್ನ ಕಾಲೇ ಕಂಬವಯ್ಯ, ದೇಹವೇ ದೇಗುಲ, ನನ್ನ ದೇಹವೇ ದೇಗುಲ, ಶಿರವೇ ಒನ್ನ ಕಳಸವಯ್ಯ ಕೂಡಲ ಸಂಗಮ ದೇವ. ನೋಡಿ, ಅದಕ್ಕೆ ಬಸವಣ್ಣನವರು ಹೇಳ್ತಾ ಇದ್ರೆ ದೇಹವೇ ದೇಗುಲವಾಗುವುದು ಅಂತಕ್ಕಂಥದ್ದು. ಇಲ್ಲಿ ದೇಹವೇ ದೇಗುಲ ಎನ್ನುವಂತಹ ಒಂದು ಪರಿಕಲ್ಪನೆಯನ್ನ ನಾವಿಲ್ಲಿ ಗಮನಿಸ್ತಾ ಇದ್ವಿ. ಸಾಧ್ಯವಾದ್ರೆ ನೀವು ಉಳ್ಳವರು ಶಿವಾಲಯ ಮಾಡುವರಯ್ಯ, ನಾನೇನು ಮಾಡಲಿ ಬಡವನಯ್ಯ ಅಂತಕ್ಕಂತಹ ಈ ವಚನಗಳನ್ನ ಎರಡು ಸಾಲನ್ನ ಬರೆದ್ರೆ ನಿಮಗೆ ಇನ್ನೂ ಉತ್ತಮವಾದಂತಹ ಅಂಕಗಳು ಲಭಿಸ್ತವೆ ಅಂತ ಹೇಳ್ತಾ, ನೋಡಿ, ದೇಹವೇ ದೇಗುಲವಾಗುವುದು ಸ್ಥಾವರಕ್ಕಿಂತ ಬಹುಮುಖ್ಯವಾದದ್ದು ಎನ್ನುವಂತಹ ಒಂದು ಧ್ವನಿ ಇಲ್ಲಿ ಬದುಕಿರುವವರೆಗೂ ದೇಹ ಹಾಗೂ ಭಾಗವಾದ ಮನಸ್ಸು ಶುದ್ಧವಾಗಿಡಬೇಕಾದ ಕ್ರಿಯೆಯ ಕಡೆಗೆ ಒತ್ತು ಕೊಡುತ್ತದೆ. ನೋಡಿ, ಮನುಷ್ಯ ಎಷ್ಟು ದಿವಸ ಬದುಕಿರ್ತಾನೋ ಗೊತ್ತಿಲ್ಲ, ಆದ್ರೆ ವಚನಕಾರರು ಹೇಳ್ತಾ ಇದ್ದಾರೆ ಬದುಕಿರುವವರೆಗೂ ಮನಸ್ಸನ್ನ ಶುದ್ಧವಾಗಿಟ್ಕೋಬೇಕು, ಯಾಕೆಂದ್ರೆ ಮನಸ್ಸಿನಲ್ಲಿ ದೇವರಿದ್ದಾನೆ ಅಂತಕ್ಕಂಥದ್ದು. ಹಾಗೆ ನೋಡಿ, ನಡೆ ಹಾಗೂ ನುಡಿಯ ಅವಿನಾಭಾವ ಸಂಬಂಧಗಳನ್ನ ನಾವು ಅಕ್ಕ ಮಹಾದೇವಿ ವಚನದಲ್ಲಿ ಗಮನಿಸಿದ್ದೀವಿ. ನಡೆ ಮತ್ತು ನುಡಿ ಅವಿನಾಭಾವ ಸಂಬಂಧವನ್ನ ಇಟ್ಕೋಬೇಕು ನಾವು ಅಂತಕ್ಕಂಥದ್ದು. ಹಾಗೇನೆ ಏಕಕಾಲದಲ್ಲಿ ಶುದ್ಧ ಲೌಕಿಕ ಅನುಭಾವಿಕ ವಚನವೆಂದರೆ, ನಾವು ಇಲ್ಲಿ ನಾವು ಈ ಮಾತಾಡ್ತಾ ಸರ್ ವಚನ ಅಂತ ಅಂದ್ರೆ ಏನು? ವಚನ ಅಂದರೆ ನಾವೆಲ್ರಿಗೂ ಏ ವಚನ ಕೊಟ್ಬಿಟ್ಟಿದ್ಯಾ, ಪ್ರಮಾಣ ಮಾಡ್ಬಿಟ್ಟಿದ್ಯಾ, ಭಾಷೆ ಕೊಟ್ಬಿಟ್ಟಿದ್ಯಾ ಅಂತ ಮಾತಾಡ್ತಾ ಇರ್ತೀವಿ. ನೋಡಿ, ವಚನ ಅಂತ ಅಂದ್ರೆ ಭಾಷೆ. ನೋಡಿ, ಜನಪದದ ಅರ್ಥವೂ ಅದಕ್ಕಿದೆ. ವಚನ ಕೊಟ್ಟರೆ ಹಾಗೆಯೇ ನಡೆಯಬೇಕು, ಅದಕ್ಕೆ ಹೇಳ್ತಾ ಇರೋದು ನೆನಪಿಟ್ಕೊಳ್ಳಿ. ಇನ್ನೊಂದ್ಸಾರಿ ನಾನು ಮೊದಲನೇ ವಚನದಲ್ಲಿ ಮಾತಾಡ್ತಾ ಇದ್ದೆ, ನಡೆ ಹಾಗೂ ನುಡಿ ಅವಿನಾಭಾವ. ನಡೆ ನೋಡಿ, ನಾವು ನುಡಿ ಅಂದ್ರೆ ಮಾತನ್ನ ಕೊಟ್ಟಿದ್ದೀವಿ, ವಚನವನ್ನ ಕೊಟ್ಟಿದ್ದೀವಿ. ಹಾಗೇನೆ ನಾವೇನ್ ಮಾಡ್ತಾ ಇದೀವಪ್ಪ ಅಂದ್ರೆ ಮಾತು ತಪ್ಪಿದವನು ಮಾತು ತಪ್ಪಿದವನನ್ನ ಒಳಗಿನ ದೈವ ಅಥವಾ ಪರಾರ್ಥ ಮೆಚ್ಚುವುದಿಲ್ಲ. ದೈವ ಮೆಚ್ಚುತನ? ನಾವೇನಾದ್ರೂ ಸುಳ್ಳನ್ನ ಹೇಳಿದ್ರೆ ಅದು ಉಸಿಹ ನುಡಿಯಲು ಬೇಡ ಅಂತಕ್ಕಂಥ ಸುಳ್ಳು ಹೇಳ್ಬೇಡ. ಯಾಕಂದ್ರೆ ಮನಸ್ಸೇ ನೀನೇನ್ ಮಾಡ್ತಾ ಇದೀಯಪ್ಪ ಅಂತಂದ್ರೆ ದೇಹವೇ ದೇಗುಲ ಅಂತ ಹೇಳ್ತಾ ಇದೀಯ. ದೇವರು ಮನಸ್ಸಿನಲ್ಲಿದ್ದಾನೆ, ಆದ್ರೆ ನೀನು ಸುಳ್ಳನ್ನ ಹೇಳ್ಬಾರ್ದು ಅಂತಕ್ಕಂಥದ್ದನ್ನ ನಾವು ಮಹಾಮನೆಯ ಪರಿಕಲ್ಪನೆಯಲ್ಲಿ ನೋಡ್ತಾ ಇದೀವಿ.
ಹಾಗೇನೆ ಈ ಒಳಗಿನ ವ್ಯಕ್ತಿತ್ವವನ್ನ ಹಸನು ಮಾಡಿಕೊಳ್ಳಲು ಕಾಯವು ಎಷ್ಟು ಮುಖ್ಯವೆನ್ನುವುದನ್ನ ಬಸವಣ್ಣನವರು ಇನ್ನೊಂದು ಪದ್ಯದಲ್ಲಿ ಹೇಳ್ತಾ ಇದ್ದಾರೆ. ನೋಡಿ, ಕಾಯ ಅಂತಕ್ಕಂಥದ್ದನ್ನ ನಾವು ನೋಡೋದಾದ್ರೆ ತನು ಅಂತ ಕರಿತೀವಿ, ದೇಹ ಅಂತ ಕರಿತೀವಿ. ಕಾಯ ಅಂತ ಅಂದ್ರೆ ದೇಹ. ನೋಡಿ, ಕಾಯ ಎಷ್ಟು ಮುಖ್ಯ, ಮನುಷ್ಯನ ದೇಹ ಎಷ್ಟು ಮುಖ್ಯ ಅಥವಾ ಶರೀರ ಎಷ್ಟು ಮುಖ್ಯ. ನೋಡಿ, ಮನೆಯೊಳಗೆ ಮನೆಯೊಡೆಯ ನಿದ್ದಾನೋ ಇಲ್ಲವೋ, ವಸ್ತಿಲಲ್ಲಿ ಹುಲ್ಲುಟ್ಟಿ ಮನೆಯೊಳಗೆ ರಜ ತುಂಬಿ, ಮನೆಯೊಳಗೆ ಮನೆಯೊಡೆಯ ನಿದ್ದಾನೋ ಇಲ್ಲವೋ, ತನುವಿನೊಳಗೆ ಹುಸಿ ತುಂಬಿ ಮನದೊಳಗೆ ವಿಷಯ ತುಂಬಿ. ನೋಡಿ, ಎಷ್ಟು ಅದ್ಭುತವಾದ ವಚನವನ್ನ ಇಲ್ಲಿ ಬಸವಣ್ಣನವರು ಹೇಳ್ತಾ ಇದ್ದಾರೆ ಮಹಾಮನೆಯ ಪರಿಕಲ್ಪನೆಯ ವಿಚಾರವಾಗಿ. ಮನೆಯೊಳಗೆ ಮನೆಯೊಡೆಯ ನಿದ್ದಾನೋ ಇಲ್ಲವೋ, ಇಲ್ಲಿ ಕೂಡಲ ಸಂಗಮ ದೇವ. ನೋಡ್ರಿ, ದೇಹದಲ್ಲಿ ನಾವೇನ್ ಮಾಡ್ತಾ ಇದೀವಪ್ಪ ಅಂದ್ರೆ ಹುಸಿ, ಬಾಯಿ ಬಿಟ್ರೆ ಸುಳ್ಳು ಹೇಳ್ತಕ್ಕಂತಹ ಒಂದು ಮನೋಭಾವ. ವಿಷಯಗಳು ಅಂದ್ರೆ ವಿಷಯಗಳು ಅಂದ್ರೆ ಪಂಚೇಂದ್ರಿಯ ನಿಗ್ರಹವನ್ನ ಮಾಡ್ಕೊಳ್ತಾ ಇಲ್ಲ ನಾವು. ಆ ಅನೇಕ ದೇಹಕ್ಕೆ ಅನೇಕ ವಿಷಯಗಳಿವೆ, ಪಂಚೇಂದ್ರಿಯಗಳನ್ನ ನಿಗ್ರಹ ಮಾಡ್ಕೋಬೇಕು ಅಂತಕ್ಕಂಥ ಕಾಮ, ಕ್ರೋಧ, ಮದ, ಮತ್ಸರ ಇವನ್ನೆಲ್ಲ ತುಂಬಿಕೊಂಡಿದೀವಿ, ಅದರಿಂದ ಹೊರಗಡೆ ಬರ್ಬೇಕು. ನೋಡಿ, ಹುಸಿ ಮತ್ತು ವಿಷಯಗಳು ಮಹಾಮನೆಯನ್ನ ಪಾಳು ಮಾಡುತ್ತವೆ, ಅಂದ್ರೆ ದೇಹವನ್ನ ಹಾಳು ಮಾಡ್ತವೆ. ಸುಳ್ಳು ಹೇಳ್ತಕ್ಕಂಥದ್ದು ನಾನು ಹೇಳಿದ್ನಲ್ಲ, ಕಾಮ, ಕ್ರೋಧ, ಮದ, ಮತ್ಸರ ಇದೆಯಲ್ಲ, ಇವು ವಿಷಯಗಳು ಅಂತ ವಚನದ ವಚನಕಾರರ ಪ್ರಕಾರ. ಆದ್ರೆ ಇವು ಮನುಷ್ಯನ ಮಹಾಮನೆಯನ್ನ ಹಾಳು ಮಾಡ್ತವೆ. ಮಹಾಮನೆ ಅಂದ್ರೆ ಮನುಷ್ಯನ ದೇಹ ಅಂತಾನೂ ಕೂಡ ನಾವಿಲ್ಲಿ ಹೇಳ್ತಾ ಇದ್ದೀವಿ, ಈಗ ಲೇಖಕರು ಕೂಡ ಹೇಳ್ತಾ ಇದ್ದಾರೆ. ನೋಡಿ, ಮನೆಯ ಒಡೆಯ ವಾಸಿಸಲು ಸಾಧ್ಯವಾಗದ ಸ್ಥಳ ಅದು. ಯಾಕೆಂದ್ರೆ ಹುಸಿ ಮತ್ತೆ ವಿಷಯ ಪಂಚೇಂದ್ರಿಯಗಳನ್ನ ನಿಗ್ರಹ ಮಾಡಿಲ್ಲ ಅಂದ್ರೆ ಅವನು ಮನೆಯ ಒಡೆಯ ಮನೆಯಲ್ಲಿ ಆ ಮನೆಯಲ್ಲಿ ವಾಸ ಮಾಡಲು ಯೋಗ್ಯನಲ್ಲ ಅಥವಾ ವಾಸದ ಮಾಡೋದಕ್ಕೆ ಸಾಧ್ಯವಿಲ್ಲ. ಈ ದೇಹ ದೈವತ್ವದ ಕಲ್ಪನೆಯನ್ನ ಹುಸಿ ನುಡಿಯದಿರುವುದು ಹಾಗೂ ಸ್ವಾರ್ಥ ಬಯಕೆಯನ್ನ ಬಿಡುವುದರ ಜೊತೆಗೆ ಬಸವಣ್ಣನ ವಚನವನ್ನ ಇಲ್ಲಿ ಕೂಡಿಸ್ತಾ ಇದೆ. ಸ್ವಾರ್ಥ ಬಯಕೆಯನ್ನ ಬಿಡ್ಬೇಕು, ವ್ಯಕ್ತಿತ್ವದ ಒಳಗೆ ತರುವಂತಹ ಅನೇಕ ಪರಮಾರ್ಥಗಳನ್ನ ಬಸವಣ್ಣನವರು ಧ್ವನಿಸ್ತಾ ಹೇಳ್ತಾರೆ. ನೋಡಿ, ಈಗ ನಾವೇನ್ ಮಾಡ್ತಾ ಇದ್ವಪ್ಪ ಅಂತಂದ್ರೆ ಕೆಲವೊಂದು ಈಗ ಎರಡನೇ ವಚನದಲ್ಲಿ ನಾವು ಮಾತಾಡ್ತಾ ಇದ್ದೋ, ಮನೆಯೊಳಗೆ ಮನೆಯಲ್ಲಿ ಮನೆಯೊಡೆಯನಿದ್ದಾನೋ ಇಲ್ಲವೋ ಅಂತಕ್ಕಂಥದ್ದು ದೇಹಕ್ಕೆ ಸಂಬಂಧಪಟ್ಟದ್ದು. ದೇಹದ ಒಳಗಡೆ ನಾವು ಹುಸಿಯನ್ನ ಹೇಳ್ಬಾರ್ದು, ವಿಷಯಗಳನ್ನ ಅಂದ್ರೆ ಪಂಚೇಂದ್ರಿಯವನ್ನ ನಿಗ್ರಹ ಮಾಡ್ಕೋಬೇಕು, ಇದ್ರ ಬಗ್ಗೆ ಎಲ್ಲ ಹೇಳ್ತಾ ಇದ್ದು, ಅಥವಾ ಮನುಷ್ಯನ ಮನಸ್ಸನ್ನ ಹತೋಟಿಯಲ್ಲಿ ಇಟ್ಕೋಬೇಕು ಅಂತಕ್ಕಂಥದ್ದು. ಈಗ ಇನ್ನೊಂದು ತುಂಬಾ ಪ್ರಸಿದ್ಧವಾಗಿರ್ತಕ್ಕಂತಹ ವಚನವನ್ನ ಕವಿ ಹೇಳ್ತಾನೆ, ಅಂದ್ರೆ ವ್ಯಕ್ತಿಯ ವ್ಯಕ್ತಿತ್ವವನ್ನ ರೂಪಿಸ್ತಕ್ಕಂತಹ ವಚನ ಇದು ತುಂಬಾ ಮುಖ್ಯ. ನಾನು ಹೇಳ್ತಾ ಇದ್ದೇನೆ, ಎಲ್ಲಾ ವಚನಗಳನ್ನ ಎರಡೆರಡು ಲೈನು ನೀವು ಆ ತಯಾರಿ ಮಾಡಿಕೊಂಡು ಬರೆದು ಪ್ರಾಕ್ಟೀಸ್ ಮಾಡಿ, ಪರೀಕ್ಷೆಯಲ್ಲಿ ಬರೆದು ಆ ವಚನಗಳನ್ನ ಕೋಟ್ ಮಾಡಿ ವಿಚಾರಗಳನ್ನ ಬರೀರಿ. ನಾನೇನ್ ಹೇಳಿದೀನಿ ಅಂತ ನಿಮ್ಗೆ ಎಂಟಕ್ಕೆ ಆರು ಅಂಕಗಳು ಏಳು ಅಂಕಗಳು ಖಂಡಿತ ಸಿಗುತ್ತೆ. ಹಾಗೇನೆ ನಾವು ಈಗ ವ್ಯಕ್ತಿತ್ವದ ಪ್ರಶ್ನೆ ಬಂದಾಗ ವ್ಯಕ್ತಿತ್ವ ಮನುಷ್ಯನ ಗುಣಕ್ಕೆ ಸಂಬಂಧಪಟ್ಟಂತಹದ್ದು. ನೋಡಿ, ಮಹಾಮನೆಯ ಪರಿಕಲ್ಪನೆಯಲ್ಲಿ ವ್ಯಕ್ತಿತ್ವ ಅಥವಾ ವ್ಯಕ್ತಿಯ ಗುಣಕ್ಕೆ ಸಂಬಂಧಪಟ್ಟಂತಹ ಒಂದು ವಚನ ಇದೆ. ಇದನ್ನ ನೀವು ಗಮನಿಸಬಹುದು. ಇದೆಲ್ಲವೂ ಕೂಡ ಮಹಾಮನೆಯ ಪರಿಕಲ್ಪನೆ. ನೋಡಿ, ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ತನ್ನ ವರ್ಣಿಸಬೇಡ, ಇದಿರು ಹಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗ ನೊಲಸುವ ಪರಿ. ನೋಡಿ ಹೇಗ್ ಹೇಳ್ತಾ ಇದ್ದಾರೆ ಬಸವಣ್ಣನವರು ಅಂತಂದ್ರೆ, ಮನುಷ್ಯನ ವ್ಯಕ್ತಿತ್ವ ಇದೆಯಲ್ರಿ, ಮನುಷ್ಯ ಇದ್ದಾನಲ್ಲ ಇವನು ಒಳ್ಳೆಯ ಗುಣಗಳನ್ನ ಹೊಂದಿರ್ಬೇಕು ಅಂತಕ್ಕಂಥದ್ದು. ನೋಡಿ, ಯಾವ ಒಳ್ಳೆಯ ಗುಣಗಳನ್ನ ಹೊಂದಿರ್ಬೇಕು ಅವನು? ಕಳ್ಳತನ ಮಾಡ್ಬೇಡ, ಕೊಲಬೇಡ, ಕೊಲ್ಲಬೇಡ. ಯಾಕೆಂದ್ರೆ ಕೊಲ್ಲುವಂತಹ ಯಾವುದೇ ಸ್ವಾತಂತ್ರ್ಯ ನಿನಗಿಲ್ಲ, ಆ ಹಕ್ಕಿಲ್ಲ. ಕಳ್ಳತನ ಮಾಡ್ಬೇಡ, ಹುಸಿಯ ನುಡಿಯಲು ಬೇಡ, ಹುಸಿ ಸುಳ್ಳನ್ನ ಹೇಳ್ಬೇಡಪ್ಪ, ಸುಳ್ಳನ್ನ ಹೇಳ್ಬೇಡ ಅಂತಕ್ಕಂಥದ್ದು. ತನ್ನ ವರ್ಣಿಸಬೇಡ, ನಿನ್ನ ನೀನೇ ಹೊಗಳ್ಕೋಬೇಡ. ಅದಕ್ಕೆ ಅಹಂ ನಿರಸನಂ, ನೀನು ಮೊದಲು ಈ ಅಹಂಕಾರವನ್ನ ಬಿಡು, ತನ್ನ ವರ್ಣಿಸಬೇಡ, ನಿನ್ನನ್ನ ನೀನು ಹೊಗಳ್ಕೋಬೇಡ, ಈ ಅಹಂಕಾರವನ್ನ ಬಿಡು. ಇದಿರು ಹಳಿಯಲು ಬೇಡ, ಬೇರೆಯವ್ರನ್ನ ಎಲ್ಲ ಒಂದ್ ಕಡೆ ಹೀಯಾಳಿಸ್ಬೇಡ ನೀನು. ಇದೇ ಅಂತರಂಗ ಶುದ್ಧಿ, ಇದು ನಿಜವಾದಂತಹ ಮನಸ್ಸು ಶುದ್ಧಿ ಮಾಡ್ಕೊಳ್ತೇನೆ. ನಿನ್ಗೆ ವ್ಯಕ್ತಿಗೆ ವ್ಯಕ್ತಿತ್ವದಲ್ಲಿ ಮನಸ್ಸು ಶುದ್ಧಿಯಾಗಿರ್ಬೇಕು ಅಂದ್ರೆ ಕಳ್ಳತನ ಮಾಡ್ಬಾರ್ದು, ಕೊಲ್ಬಾರ್ದು, ಸುಳ್ಳೇಳ್ಬಾರ್ದು, ಬೇರೆಯವ್ರ ಅವನ್ಗೆ ಅವನು ವರ್ಣಿಸ್ಕೋಬಾರ್ದು, ಹಾಗೇನೆ ಬೇರೆಯವ್ರನ್ನ ಎಲ್ಲೋ ಒಂದ್ ಕಡೆ ಹೀಯಾಳಿಸಿ ಮಾತನಾಡ್ತಕ್ಕಂಥದ್ದು ತಪ್ಪು. ಇವನ್ನ ಬಿಟ್ಟಂತ ಸಂದರ್ಭದಲ್ಲಿ ಅವಾಗ ಅಂತರಂಗ ಶುದ್ಧಿ ಆಗುತ್ತೆ, ಬಹಿರಂಗ ಹೊರಗಿನ ಪ್ರಪಂಚವು ನಿನಗೆ ಚೆನ್ನಾಗಿ ಕಾಣಿಸುತ್ತೆ. ಇದು ನಮ್ಮ ಕೂಡಲ ಸಂಗಮ ದೇವನನ್ನ ಒಲಿಸ್ಕೊಳ್ಳುವಂತಹ ರೀತಿ ಅಂತ ಇಲ್ಲಿ ಬಸವಣ್ಣನವರು ಹೇಳ್ತಾ ಇದ್ದಾರೆ. ಹಾಗೇನೆ ನಮ್ಮ ಬಸವರಾಜ್ ಸರ್ ಅವರು ಕೂಡ ಅದ್ಭುತವಾಗಿ ಈ ಮಹಾಮನೆಯ ಪರಿಕಲ್ಪನೆಯ ವಿಚಾರಗಳನ್ನ ತಿಳಿಸ್ತಾ ಇದ್ದಾರೆ. ಈ ವಚನದಲ್ಲಿ ವಿವರಿಸಲಾದಂತಹ ಗುಣಗಳನ್ನ ವ್ಯಕ್ತಿತ್ವದಲ್ಲಿ ಅನ್ವಯಿಸುವ ಕ್ರಿಯೆ ಅಂದರೆ ನಮ್ಮ ದೇಹದಲ್ಲಿ ದೈವ ಗುಣಗಳನ್ನ ಅಳವಡಿಸಿಕೊಂಡಂತೆ. ಈ ವಚನದಲ್ಲಿ ದೇಹದಲ್ಲಿ ದೈವ ಗುಣಗಳನ್ನ ನಾವು ಅಳವಡಿಸ್ಕೋಬೇಕು. ಯಾಕೆಂದ್ರೆ ನಾವು ದೇಹವೇ ದೇಗುಲ ಅಂತ ಹೇಳ್ತಾ ಇದೀವಿ, ಅಥವಾ ಬಸವಣ್ಣನವರು ಹೇಳ್ತಾ ಇದ್ದಾರೆ ಮಹಾಮನೆಯ ಪರಿಕಲ್ಪನೆಯಲ್ಲಿ. ಅದಕ್ಕೆ ತನ್ನ ವರ್ಣಿಸಬೇಡ, ಇದುರು ಹಳಿಯಲು ಬೇಡ. ನೋಡಿ, ನೋಡಿ, ಸಾಧ್ಯ ನಾವು ಸಾಧಿಸಲು ಸಾಧ್ಯವಾದರೆ ತನ್ನ ಅಹಂಕಾರವನ್ನ ಸಂಪೂರ್ಣವಾಗಿ ಕಳೆದುಕೋ, ಇಲ್ಲಿ ಸಂಪೂರ್ಣವಾಗಿ ನಿರ್ನಾಮ ಮಾಡು ನಿನ್ನ ಅಹಂಕಾರವನ್ನ. ಅಹಂ ನಿರಸನದಿಂದ ವ್ಯಕ್ತಿತ್ವದ ಒಳಗೆ ಉಂಟಾಗುವಂತಹ ಅಗಾಧವಾದ ಪರಿಣಾಮವನ್ನ ಅನುಭವಿಸಿಯೇ ತಿಳಿಯಬೇಕು. ಇದೊಂದು ವ್ಯಕ್ತಿತ್ವವು ಹಾಗೆ ತನ್ನ ಮುಂದಿರುವ ಅಗಾಧವಾದ ಜೀವನವನ್ನ ಪ್ರೀತಿ ಹಾಗೂ ತನ್ನದೇ ಆದ ಭಾವದಿಂದ ನೋಡಲು ಸಾಧ್ಯವಾಗುವ ಹಾಗೆ ಮಾಡ್ತಕ್ಕಂಥದ್ದು ಯಾವ್ದಪ್ಪ ಅಂದ್ರೆ, ಈ ಅಹಮ್ಮನ್ನ ಬಿಟ್ರೆ ಮನುಷ್ಯ ಅವನ ಮುಂದೆ ಇರ್ತಕ್ಕಂತಹ ಎಲ್ಲಾ ವಿಚಾರಗಳು ಅವನಿಗೆ ಒಳ್ಳೆಯ ರೀತಿಯಲ್ಲೇ ಕಾಣ್ತವೆ. ಅದಕ್ಕೆ ಅಹಂ ನಿರಸನಂ, ಈ ಅಹಂಕಾರವನ್ನ ಬಿಡಬೇಕು. ಅವಾಗ ಮುಂದೆ ಇರ್ತಕ್ಕಂತಹ ಎಲ್ಲಾ ವಸ್ತುಗಳು ಅವನು ಪ್ರೀತಿಸೋದಿಕ್ಕೆ ಪ್ರಾರಂಭ ಮಾಡ್ತಾನೆ ಅಂತಕ್ಕಂಥದ್ದು. ಹೀಗೆ ನಾವು ಮುಂದೆ ಅಹಂ ನಿರಸನಂ ಈ ತೊಡೆಯುವಂತಹ ಒಂದು ಸ್ಪಷ್ಟ ಭಾಷೆ ಇದೆ. ಹಾಗೇನೆ ಇಲ್ಲಿ ನೋಡಿ, ಎಲ್ಲ ಒಂದ್ ಕಡೆ ಮೇಲೆಲ್ಲೇನಾಗುವನೋ ಅಥವಾ ಕೀಳನೆಲ್ಲೋ, ಅಥವಾ ಇಲ್ಲಿ ನಾವೇನ್ ಮಾಡ್ತಾ ಇದೀವಪ್ಪ ಅಂದ್ರೆ ಮಾದಾರ ಚೆನ್ನಯ್ಯ, ಹಾಗೆ ಬಪ್ಪನೋ, ನಮ್ಮ ಡೋಹರ ಕಕ್ಕಯ್ಯ, ಎಲ್ಲಾ ತರದ ಇಲ್ಲಿ ಸಮುದಾಯಗಳ ವ್ಯಕ್ತಿಗಳು, ವಚನಕಾರರು ಎಲ್ಲರೂ ಕೂಡ ಈ ಮಹಾಮನೆಯಲ್ಲಿದ್ದಾರೆ. ಎಲ್ಲ ವಿಚಾರಗಳು ಹಿಂಗೇನೆ ನಾವು ಅಹಂಕಾರವನ್ನ ಬಿಡಬೇಕು ಅಂತಕ್ಕಂಥದ್ದು. ಈಗನೇ ವ್ಯಕ್ತಿ, ಒಂದು ವ್ಯಕ್ತಿ ವ್ಯಕ್ತಿತ್ವದ ಅನುಭವದ ಎತ್ತರದಲ್ಲಿ ಅವನು ಪರಿವರ್ತನೆಯನ್ನ ಹೊಂದಬೇಕು ಅಂತಕ್ಕಂಥದ್ದು. ಯಾವುದೇ ಮೇಲು ಕೀಳು ಇದರಿಂದ ಉಂಟಾಗುವಂತಹ ಕೀಳಿರಿಮೆ ಹಿರಿಮೆ ಇವುಗಳನ್ನು ತೊಡೆದು ಹಾಕುವ ಕಡೆಗೆ ಸಾಗುವಂತೆ ಇರಬೇಕು ಮನುಷ್ಯ. ಮೇಲು ಕೀಳು ಅಥವಾ ಕೀಳಿರಿಮೆಗಳನ್ನ ತೊಡೆದು ಹಾಕ್ಬೇಕು. ಅವಾಗ ಅದು ಬಹಿರಂಗ, ಎಲ್ಲ ಒಂದ್ ಕಡೆ ಅಂತರಂಗ ಶುದ್ಧಿ ಆಗುತ್ತೆ ಅಂತ. ಆಗ ಬಹಿರಂಗ ಅದ್ಭುತವಾಗಿ ಅಂದ್ರೆ ಹೊರಗಿನ ಪ್ರಪಂಚ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಅಂತ. ಬಸವಣ್ಣನವರ ಅಂಕಿತವನ್ನ ನಾವು ಗಮನಿಸಿದಂತಹ ಸಂದರ್ಭದಲ್ಲಿ ಇನ್ನೊಂದು ಹೆಜ್ಜೆ ಮುಂದೆ ನಾವು ಬಸವಣ್ಣನವರ ಅಂಕಿತ ನಮ್ಗೆಲ್ಲ ಗೊತ್ತಿದೆ, ಕೂಡಲ ಸಂಗಮ ದೇವ. ಏನ್ ಕೂಡಲ ಸಂಗಮ ದೇವ ಬಸವಣ್ಣನವರ ಅಂಕಿತ. ಆದ್ರೆ ಇನ್ನೊಂದ್ ಕಡೆ ನಾವು ಅಂತರ್ಮುಖಿಯಾಗಿ ಅಥವಾ ಆಂತರ್ಯಗೊಂಡಂತಹ ದೈವ ಗುಣದಲ್ಲಿ ನಾವು ಕೂಡಲ ಸಂಗಮ ದೇವ, ಇಲ್ಲಿ ಕೂಡಲ ಹಾಗೂ ಸಂಗಮ ಈ ದೈವಕ್ಕೆ ಇರುವ ವಿಶೇಷ ಗುಣಗಳು ಎರಡೂ ಒಂದೇ ಅರ್ಥದಲ್ಲಿ ಅಥವಾ ಕ್ರಿಯೆಯನ್ನ ಸೂಚಿಸುವಂತಹ ಪದಗಳು ಕೊಡುವಂತಹ ಸಂಗಮಿಸುವ ದೈವ ಅಂತ, ಕೂಡುವ ಅಥವಾ ಸಂಗಮಿಸುವ. ನೋಡಿ, ಕೂಡಲ ಕೂಡುವ ಅಥವಾ ಸಂಗಮಿಸುವ ದೈವ ಅಂತನೂ ಕೂಡ ನಾವಿಲ್ಲಿ ಕರಿತಾ ಇದೀವಿ. ಅದಕ್ಕೆ ಇಲ್ಲಿ ಬಸವಣ್ಣನವರನ್ನ ಬಸವಣ್ಣನವರ ಅಂಕಿತಗಳನ್ನ ಇಟ್ಕೊಂಡು ಅವರ ಕೂಡಲ ಸಂಗಮ ದೇವ ಇನ್ನೊಂದು ಮಹಾಮನೆಯ ಪರಿಕಲ್ಪನೆಯಲ್ಲಿ ನಾವು ಗಮನಿಸೋದಾದ್ರೆ, ನೋಡಿ, ಕೂಡಲ ಸಂಗಮ ಅಂತಕ್ಕಂಥದ್ದು ಬಸವಣ್ಣನವರು ಐಕ್ಯವಾದಂತಹ ಸ್ಥಳ ಅಂತನೂ ಕೂಡ ನಾವು ಕರಿತೇವೆ. ಅದು ಬಾಗಲಕೋಟೆ ಜಿಲ್ಲೆಯಲ್ಲಿ ಇರುವ ಇಲ್ಲಿ ಕೂಡಲ ಸಂಗಮ, ಅಲ್ಲಿ ಎರಡೂ ನದಿಗಳು ಸಂಗಮವಾಗುವುದು ಕೂಡ ಹೌದು. ಅಲ್ಲಿ ಭಕ್ತರು ಪವಿತ್ರ ಸ್ಥಳವೂ ಕೂಡ ಹೌದು. ಅಲ್ಲಿ ಸಾವಿರಾರು ಭಕ್ತರನ್ನು ನಾವು ಕಾಣಿಸ್ಬೋದು. ಹಾಗೇನೆ ಇಲ್ಲಿ ಇನ್ನೊಬ್ಬ ಲೇಖಕರು ಕವಿಗಳು ಮಾತನಾಡ್ತಿದ್ರು. ಏಕೆ ರಾಮಾನುಜಂ ಅವರು ಅವರು ವಚನಗಳ ಅನುವಾದದಲ್ಲಿ ಕೂಡಲ ಸಂಗಮ ದೇವ ಎನ್ನುವ ಅಂಕಿತವನ್ನ lord of a meeting river ಅಂತಕ್ಕಂಥ ಒಂದು ವಿಚಾರಗಳನ್ನ ಅಲ್ಲಿ ಹೇಳ್ತಾ ಇದ್ದಾರೆ. ನೋಡಿ, ಭಕ್ತಿಯನ್ನ ಉದ್ದೀಪಿಸುವಂತಹ, ನಮ್ಮನ್ನ ಆ ಕಾಲಕ್ಕೆ ಎಳೆದೊಯ್ಯುವಂತಹ, ಆದರೆ ಬಸವಣ್ಣನ ವಚನಗಳಲ್ಲಿ ಕೂಡಲ ಸಂಗಮ ದೇವ ದೇವನ ಒಂದು ಭಾಷೆಗೆ ಒಂದು ಒಳಗಣ್ಣಿದೆ. ಅರಿಯುವಂತಹ ಸಾಧಿಸುವ ಕಣ್ಣಿಗೆ ಅದು ಬೆಳಕಿನಂತೆ ಕಾಣುತ್ತೆ ಅಂತಕ್ಕಂಥದ್ದು. ನಿಜಗುಣ ಶಿವಯೋಗಿಗಳು ಒಂದ್ ಕಡೆ ಹೇಳ್ತಾರೆ, ತನ್ನ ಒಂದು ಸ್ವರವಚನದ ಹಾಡಿನಂತೆ ಜ್ಯೋತಿ, ಇಲ್ಲಿ ಎಲ್ಲ ಒಂದ್ ಕಡೆ ಒಂದು ಹಾಡು ಜ್ಯೋತಿ ಬೆಳಗುತ್ತಿದೆ, ನಿರ್ಮಲ ಪರಂ ಜ್ಯೋತಿ ಬೆಳಗುತ್ತಿದೆ, ಮಾತು ಮನಂಗಳ ತತ್ತ ಮೀರಿದ ಸಾತಿಶಯದನಿ ನಿರ್ವಾಧಿಕ ನಿರ್ಮಲ ಪರಂ ಜ್ಯೋತಿ ಬೆಳಗುತ್ತಿದೆ ಅಂತಕ್ಕಂಥದ್ದು ಇಲ್ಲಿ ನಿಜಗುಣ ಶಿವಯೋಗಿಗಳ ವಿಚಾರಗಳನ್ನ ನಾವಿಲ್ಲಿ ಗಮನಿಸ್ಬೋದು. ಹಾಗಾಗಿ ಇಲ್ಲಿ ನಾವು ಗಮನಿಸ್ತಾ ಇದ್ದೀವಿ, ವ್ಯಕ್ತಿತ್ವದಲ್ಲಿ ಇಂತಹ ಅತಿಶಯದ ಜ್ಯೋತಿ ಎಲ್ಲ ದೇಹ ಮನಸ್ಸುಗಳನ್ನ ಮಹಾಮನೆಯ ಮನಸ್ಸನ್ನಾಗಿ ಮಾಡುವಂಥದ್ದೇ ಆಗಿದೆ. ವರ್ತಮಾನ ಸಾಮಾಜಿಕ ರಾಜಕಾರಣದ ರಾಡಿಯಲ್ಲಿ ಇಂತಹ ಜ್ಯೋತಿ ಅಗತ್ಯ ಜರೂರಾಗಿದೆ. ನೋಡಿ, ನಮ್ಮ ಮನಸ್ಸನ್ನ ಮೊದಲು ನಾವು ಶುದ್ಧವನ್ನ ಮಾಡ್ಕೋಬೇಕು. ಆವಾಗ ನಿಜವಾಗಿಯೂ ಅದು ಮಹಾಮನೆಯ ಪರಿಕಲ್ಪನೆ ಅಂತಕ್ಕಂಥದ್ದು. ನೋಡಿ, ಮಹಾಮನೆಯಲ್ಲಿ ಯಾವುದೇ ಸಮುದಾಯಗಳಾಗಲಿ, ಯಾವುದೇ ಜಾತಿ ಅದರ ವಿಚಾರಗಳೇ ಅಲ್ಲಿ ಪ್ರಸ್ತಾಪವಾಗಲಿ. ಯಾಕೆಂದ್ರೆ ಎಲ್ಲರೂ ಒಂದೇನೆ, ಎಲ್ಲರೂ ಕಾಯಕ ಯೋಗಿಗಳು, ಕಾಯಕವನ್ನ ಮಾಡ್ತಾ ಇದ್ರು ಅಂತಕ್ಕಂಥದ್ದು. ಹಾಗನೇ ಕಾಯಕದ ಮಾಡಿ ಅದರಿಂದ ಬಂದಂತಹ ಆ ದಿನಸಿ ಇದರಿಂದನೇ ಅವರು ಏನ್ ಮಾಡ್ತಾ ಇದ್ರಪ್ಪ ಅಂದ್ರೆ, ಎಲ್ಲೋ ಒಂದ್ ಕಡೆ ಅವರು ದುಡ್ದಿರ್ತಕ್ಕಂತಹ ಒಂದು ಪ್ರಯತ್ನದಿಂದ ಅವರು ಅಲ್ಲಿ ದಾಸೋಹವನ್ನ ಮಾಡ್ತಾ ಇದ್ರು. ಅದರಿಂದ ಅವರು ಎಲ್ಲರೂ ಜೀವನವನ್ನ ಮಾಡ್ತಾ ಇದ್ರು ಅಂತಕ್ಕಂಥದ್ದು. ಅದಕ್ಕೆ ಮನುಷ್ಯನ ದೇಹವೇ ದೇಗುಲ. ಅದಕ್ಕೆ ಎಲ್ಲಾ ಮನುಷ್ಯರ ಮನಸ್ಸು ಮಹಾಮನೆಯಾಗ್ಬೇಕು. ಅವಾಗ ಅಂತರಂಗ ಶುದ್ಧಿ ಆಗುತ್ತೆ, ಬಹಿರಂಗವೂ ಕೂಡ ಅವನಿಗೆ ಅದ್ಭುತವಾಗಿ ಕಾಣಿಸ್ತಾ ಇರುತ್ತೆ ಅಂತಕ್ಕಂಥದ್ದು. ಇದು ಮಹಾಮನೆಯ ಪರಿಕಲ್ಪನೆ.
ನೋಡಿ ವಿದ್ಯಾರ್ಥಿಗಳೇ, ಮಹಾಮನೆ ಬಸವಣ್ಣನವರ ಮಹಾಮನೆ ಪರಿಕಲ್ಪನೆ ಬಸವರಾಜ ಕಲ್ಗುಡಿ ಸರ್ ಅವರು ಬರೆದಿರ್ತಕ್ಕಂತಹ ಈ ಒಂದು ಲೇಖನ ಹೇಗಿದೆ, ಈ ಪರಿಕಲ್ಪನೆ ಅಥವಾ ವಿಮರ್ಶಾತ್ಮಕವಾಗಿಯೇ ಕವಿ ಹೇಳಿದ್ದಾರೆ. ಅದನ್ನು ಕೂಡ ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸಿದ್ದೀನಿ, ಮಂಡನೆ ಮಾಡಿದ್ದೀನಿ. ನಾನು ಹೇಳಿರ್ತಕ್ಕಂಥ ವಿಚಾರಗಳು ಹಾಗೇನೆ ಮಧ್ಯೆ ಮಧ್ಯೆ ಹೇಳಿರ್ತಕ್ಕಂಥ ವಚನಗಳ ಸಾಲುಗಳನ್ನ ಇಟ್ಕೊಂಡು ನೀವು ಪರೀಕ್ಷೆಯಲ್ಲಿ ಬರೆದ್ರೆ ಖಂಡಿತ ಅದ್ಭುತವಾದಂತಹ ಉತ್ತರ ಆಗುತ್ತೆ. ಹಾಗೇನೆ ನಿಮಗೆ ಹೆಚ್ಚು ಅಂಕಗಳು ಸಿಗುವಂತಹ ಸಾಧ್ಯತೆ ಖಂಡಿತ ಇರುತ್ತೆ. ಎಂಟು ಅಂಕಗಳಿಗೆ ಈ ಪ್ರಶ್ನೆಯನ್ನ ಕೇಳ್ತಾರೆ, ಮಿಸ್ ಮಾಡ್ಕೋಬೇಡಿ. ಹಾಗೇನೆ ನನ್ನ ಚಾನೆಲ್ ಅನ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಮಾಡಿ. ಹಾಗೇನೆ ಮೊದಲನೇ ಸೆಮಿಸ್ಟರ್ ಬಿ ಸಿ ಎಗೆ ಬಂದಿರತಕ್ಕಂಥ ವಿದ್ಯಾರ್ಥಿಗಳಿಗೂ ತಿಳಿಸಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇನ್ನು ಈ ಚಾನೆಲ್ ಅನ್ನ, ನಿಮ್ಗೆ ತುಂಬಾ ಉಪಯುಕ್ತವಾಗುತ್ತೆ ಅಂತ. ಯಾಕೆಂದ್ರೆ ನೀವೆಲ್ಲರೂ ಸಪೋರ್ಟ್ ಮಾಡಿದ್ರೆ ನಾನು ಮುಂದಿನ ದಿನಗಳಲ್ಲಿ ಇನ್ನೂ ಅನೇಕ ವಿಚಾರಗಳ ಬಗ್ಗೆ ಚರ್ಚೆಯನ್ನ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿಗೆ ತರಗತಿಯನ್ನ ನಿಲ್ಲಿಸ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಕೂಡ ಶುಭವಾಗಲಿ.